ಜನಕಲ್ಯಾಣ ಸಮಾವೇಶದ ಹೆಸರಿನಲ್ಲಿ ಇವತ್ತು ಹಾಸನದಲ್ಲಿ ಸಿದ್ದರಾಮೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಮಾತಿನುದ್ದಕ್ಕೂ ದಳಪತಿಗಳ ಗರ್ವಭಂಗ ಮಾಡ್ತೀವಿ ಅಂತ ಕೈ ನಾಯಕರು ಶಪಥ ಮಾಡಿದ್ದಾರೆ. ಮಿಸ್ಟರ್ ದೇವೇಗೌಡ ಅಂತಾನೆ ಏರು ಧ್ವನಿಯಲ್ಲಿ ಮುಖ್ಯಮಂತ್ರಿಗಳು ಅಬ್ಬರಿಸಿದರು. ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರನ್ನೇ ಟಾರ್ಗೆಟ್ ಮಾಡಿದರು. ಮಂತ್ರಿಗಳೆಲ್ಲ ಪ್ರಜ್ವಲ್ ಪ್ರಕರಣವನ್ನು ಪ್ರಸ್ತಾಪಿಸಿ ಮಹಿಳೆಯರ ಮನ ಗೆಲ್ಲುವಂತಹ ಮಾತುಗಳನ್ನು ಕೂಡ ಆಡಿದ್ದಾರೆ.
ಹಾಸನ ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಸರ್ಕಾರ ಕಿತ್ತೆಸಿತೀನಿ ಅಂತಂದ್ರು. ಹಾಸನದಲ್ಲಿ ಬೆಳೆಯಂತ ಆಲೂಗೆಡ್ಡೆ ಗಿಡ ಅಲ್ಲ.
ಅದು ದಳಪತಿಗಳ ಕೋಟೆ, ದೇವೇಗೌಡರ ಊರು. ಆದ್ರೆ ಅಲ್ಲಿ ಇವತ್ತು ಹಾರಾಡಿದ್ದು ಕಾಂಗ್ರೆಸ್ ಬಾವುಟ, ರಾರಾಜಿಸಿದ್ದು ಕಾಂಗ್ರೆಸ್ ನಾಯಕರ ಫ್ಲೆಕ್ಸ್ಗಳು. ಕಾಂಗ್ರೆಸ್ ಸಮಾವೇಶ ಆಗಿದ್ರೂ ಅಲ್ಲಿ ಮೆರೆದಿದ್ದು ಸಿಎಂ ಸಿದ್ದರಾಮಯ್ಯ. ಜನಕಲ್ಯಾಣ ಸಮಾವೇಶ ಕಂಡಿದ್ದು ಥೇಟ್ ಸಿದ್ದರಾಮೋತ್ಸವ ರೀತಿಯೇ. ಹಾಸನದ ಬೀದಿ ಬೀದಿಗಳಲ್ಲಿ ಸಿದ್ದು ಕಟೌಟ್ಸ್, ವೇದಿಕೆ ಮುಂಭಾಗ ಕೂತಿದ್ದ ಎಲ್ಲರ ಕೈಯಲ್ಲೂ ಇದ್ದದ್ದು ಸಿದ್ದು ಫೋಟೋ. ಹಾಸನ ನಗರದ ಎಸ್ಎಂ ಕೃಷ್ಣ ನಗರದ ತುಂಬೆಲ್ಲ ಇವತ್ತು ಕಾಂಗ್ರೆಸ್ನವರದ್ದೇ ಆರ್ಭಟ. C M Siddaramaiah, D C M D K Shivakumar, ಇಡೀ ಸಚಿವ ಸಂಪುಟ, ಶಾಸಕರು, ಹಳೆ ಮೈಸೂರು ಭಾಗದ ಕಾರ್ಯಕರ್ತರ ದಂಡೇ ಅಲ್ಲಿ ಸೇರಿತ್ತು. ಸರ್ಕಾರವನ್ನ ಬೀಳಿಸುತ್ತೇವೆ ಎಂದಿದ್ದ ದೇವೇಗೌಡರಿಗೂ ಬಿಜೆಪಿಯವರಿಗೂ ಕಾಂಗ್ರೆಸ್ನಿಂದ ಅತಿ ದೊಡ್ಡ ಸಂದೇಶ ರವಾನೆಯಾಯಿತು.
ಇಪ್ಪತ್ತೈದು ವರ್ಷದಿಂದ ಹಾಸನ ಜಿಲ್ಲೆಯ ಜನತೆಗೆ ಮಂಕುಬೂದಿ ಎರಚ್ತಾ ಇದ್ರೆ ಇವತ್ತು ನಿಮಗೆ ನಾಚಿಕೆ ಆಗ್ಬೇಕು. ಯಾರು ಕೋಮುವಾದಿ ಪಕ್ಷ ಇದೆ, ಭಾರತೀಯ ಜನತಾ ಪಾರ್ಟಿ ಕೋಮುವಾದಿ ಪಕ್ಷದ ಜೊತೆಯಲ್ಲಿ ಸೇರ್ಕೊಂಡು ಇವತ್ತು ಮಂತ್ರಿ ಆಗಿದ್ದೀರಾ ನೀವು, ನಾಚಿಕೆ ಆಗೋದಿಲ್ಲ ನಿಮ್ಗೆ?
Income tax, E D, C B I, C B C ಈ ಎಲ್ಲ ಸಂಸ್ಥೆಗಳು ಕೇಂದ್ರದ ರಾಜಕೀಯ ದಾಳವಾಗಿ ವಿರೋಧ ಪಕ್ಷಗಳನ್ನ ದುರ್ಬಲಗೊಳಿಸಿ, ಚುನಾಯಿತ ಸರ್ಕಾರಗಳನ್ನ ಅಸ್ಥಿರಗೊಳಿಸಿ, ಸುಳ್ಳನ್ನ ಸತ್ಯ ಮಾಡ್ತಕ್ಕಂಥ ವಿರೋಧ ಪಕ್ಷಗಳ ನಡೆಯನ್ನ ಖಂಡಿಸಿ ಈ ಸಮಾವೇಶವನ್ನ ಸಂಘಟಿಸಲಾಗಿದೆ.
ಯಾವ ಹೆಣ್ಣು ಮಕ್ಕಳ ತಂಟೆಗೆ ಹೋಗ್ಕೂಡ್ದು. ದ್ರೌಪದಿಯ ತಂಟೆಗೆ ಹೋಗಿ ದುಶ್ಯಾಸನ ದುರ್ಯೋಧನನ ಕಥೆ ಏನಾಯ್ತು? ಅದು ಇತಿಹಾಸ. ಆ ಇತಿಹಾಸವನ್ನ ನಾವು ಮರಿಬಾರ್ದು.
ಅತ್ಯಾಚಾರ ಮಾಡಿದಾರಲ್ಲ, ಅದ್ರ ಬಗ್ಗೆ ಮಾತಾಡ್ತೀರಾ? ಅದ್ರ ಬಗ್ಗೆ ಮಾತಾಡೋ ದಮ್ಮು ತಾಕತ್ತು ಇವರಿಗಿಲ್ಲ. ಆದ್ರೆ ಬಂದು ಇಲ್ಲಿ ಮಾತ್ರ ಕರ್ನಾಟಕದ ಬಗ್ಗೆ ಉಪದೇಶ ಮಾಡ್ತಾರೆ.
ಹೀಗೆ ಮಂತ್ರಿಗಳನ್ನ ಮುಂದಿಟ್ಟು ಮೊದಲು ವಾಗ್ಬಾಣಗಳನ್ನ ಬಿಜೆಪಿ ಹಾಗೂ ಜೆಡಿಎಸ್ ವಿರುದ್ಧ ಕಾಂಗ್ರೆಸ್ನವರು ಪ್ರಯೋಗಿಸಿದ್ರು. ಇದಾದ ನಂತರ ವೇದಿಕೆಯಲ್ಲಿ ಅಬ್ಬರಿಸಿದ್ದು ಕನಕಪುರದ ಬಂಡೆ ಡಿಕೆ ಶಿವಕುಮಾರ್. ಇನ್ನು ಡಿಕೆ ಶಿವಕುಮಾರ್ ಭಾಷಣ ಅಂದಮೇಲೆ ಕುಮಾರಸ್ವಾಮಿ ಹಾಗೂ ದೇವೇಗೌಡರ ಕುಟುಂಬವನ್ನ ಟೀಕೆ ಮಾಡದೇ ಇರುತ್ತಾರ? ಹಾಸನದಲ್ಲಿ ಹಲವು ಹೆಣ್ಣು ಮಕ್ಕಳಿಗೆ ನೋವಾಗಿದೆ ಎನ್ನುವ ಮೂಲಕ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರವಾಗಿ ದೇವೇಗೌಡರ ಕುಟುಂಬಕ್ಕೆ ಟಾಂಗ್ ಕೊಟ್ರು. ಹಾಗೆ ಸರ್ಕಾರವನ್ನು ಕಿತ್ತೊಗೆಯುತ್ತೇನೆ ಎಂದಿದ್ದ ದೇವೇಗೌಡರ ವಿರುದ್ಧ ಡಿಕೆ ಗುಡುಗಿದ್ರು.
ದೇವೇಗೌಡರು ಹೇಳಿದ್ರು, ನಾವು ಬಿಜೆಪಿ ಇಬ್ರು ಸೇರಿ ಈ ಸರ್ಕಾರ ಕಿತ್ತೆಸಿತೀನಿ ಅಂತಂದ್ರು. ದೇವೇಗೌಡ್ರೆ, ಹಾಸನದಲ್ಲಿ ಬೆಳೆಯಂತ ಆಲೂಗೆಡ್ಡೆ ಗಿಡ ಅಲ್ಲ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಕಡ್ಲೆಕಾಯಿ ಗಿಡ ಎಲ್ಲ ಕಿತ್ತಾಕಕ್ಕೆ.
ಡಿಕೆ ಶಿವಕುಮಾರ್ ಮಾತಿನ ಬಳಿಕ ಅಲ್ಲಿ ಮೊಳಗಿದ್ದು ಟಗರು ಗುಟ್ರು. ಸಿದ್ದರಾಮಯ್ಯ ಭಾಷಣ ಅನ್ನುತ್ತಲೇ ಜನರ ಹರ್ಷೋದ್ಗಾರ ಮೊಳಗಿತ್ತು. ಎಲ್ಲರನ್ನೂ ಸುಮ್ಮನಾಗಿಸಿ ಭಾಷಣ ಮಾಡಿದ ಸಿದ್ದರಾಮಯ್ಯ ಒಂದೊಂದೇ ವಿಚಾರ ಮುಂದಿಟ್ಟುಕೊಂಡು ಒಬ್ಬೊಬ್ಬರಿಗೆ ಟಕ್ಕರ್ ಕೊಟ್ರು. ಮೊದಲಿಗೆ ಚನ್ನಪಟ್ಟಣ ಚುನಾವಣೆ ವೇಳೆ ಸಿದ್ದರಾಮಯ್ಯ ಗರ್ವಭಂಗ ಮಾಡಬೇಕು ಎಂದಿದ್ದ ದೇವೇಗೌಡರಿಗೆ ಸಿಎಂ ಹಾಸನದಿಂದಲೇ ಮೆಸೇಜ್ ಪಾಸ್ ಮಾಡಿದ್ರು.
ಸಿದ್ದರಾಮಯ್ಯನವರಿಗೆ ದುರಂಕಾರ ಬಂದ್ಬಿಟ್ಟಿದೆ. ಏನು ಹಲ್ಲು ಮುರಿ ಕಚ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಹೋಗಿರಿ. ಯಾರೇ ಆಗ್ಲಿ ಕೂಡ ಅವ್ರ ವಯಸ್ಸಿಗೆ ತಕ್ಕ ಮಾತಾಡ್ಬೇಕಲ್ಲ. ಹ? ಸಿದ್ದರಾಮಯ್ಯನಿಗೆ ಅಹಂ ಬಂದ್ಬಿಟ್ಟಿದೆ. ನಾನು ದೇವೇಗೌಡರಿಂದ ಈ ಮಾತುಗಳನ್ನು ನಿರೀಕ್ಷೆ ಮಾಡಿರಲಿಲ್ಲ.
ಚನ್ನಪಟ್ಟಣದಲ್ಲಿ ಮೊಮ್ಮಗನ ಗೆಲ್ಲಿಸೋದಕ್ಕೆ ದೇವೇಗೌಡರು ಕಣ್ಣೀರು ಹಾಕ್ತಿದ್ರು. ದೇವೇಗೌಡರಷ್ಟೇ ಅಲ್ಲ, ಇಡೀ ಕುಟುಂಬವೇ ಕಣ್ಣೀರು ಹಾಕಿತ್ತು. ಆದ್ರೆ ರಾಜ್ಯದ ರೈತರಿಗೆ, ಹಾಸನದ ಹೆಣ್ಣು ಮಕ್ಕಳಿಗೆ, ರಾಜ್ಯ ಕಾಂಗ್ರೆಸ್ಗೆ ಕೇಂದ್ರದಿಂದ ಅನ್ಯಾಯ ಆಗ್ತಿದ್ದರೂ ಯಾಕೆ ಕಣ್ಣೀರು ಹಾಕಲಿಲ್ಲ ಎಂದು ಪ್ರಶ್ನಿಸಿದ್ರು.
ದೇವೇಗೌಡ, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಎಲ್ಲ ಕಣ್ಣೀರು ಹಾಕಿದ್ದೇ ಹಾಕಿದ್ದು, ಕಣ್ಣೀರು ಹಾಕಿದ್ದೇ ಹಾಕಿದ್ದು. ಇಲ್ಲಿ ಪಾಪ ಹಾಸನ ಜನ, ಹಾಸನ ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಎಲ್ಲ ಮಹಿಳೆಯರು ಇವತ್ತು ಆತಂಕದಲ್ಲಿದ್ದಾರೆ. ಇಲ್ಲಿ ಬಂದು ಒಂದಿನ ಕಣ್ಣೀರು ಹಾಕ್ಬೇಕಾಗಿತ್ತಲ್ಲ ಮಿಸ್ಟರ್ ದೇವೇಗೌಡರೇ.
ಹಾಗೆ ಸಿದ್ದರಾಮಯ್ಯನವರನ್ನ ಬೆಳೆಸಿದ್ದು ನಾನೇ, ಹಣಕಾಸು ಮಂತ್ರಿ ಮಾಡಿದ್ದೂ ನಾನೇ ಎಂದಿದ್ದ ಗೌಡ್ರಿಗೆ ಸಿದ್ದು ಟಾಂಗ್ ಕೊಟ್ರು. ನನ್ನನ್ನ ದೇವೇಗೌಡರು ಬೆಳೆಸಲಿಲ್ಲ, ನಾನೇ ಬೆಳೆದೆ ಅಂತ ತಿರುಗೇಟು ನೀಡಿದ್ರು.
ದೇವೇಗೌಡ ಯಾವಾಗಲೂ ಹೇಳ್ತಾರೆ, ಸಿದ್ದರಾಮಯ್ಯನನ್ನ ನಾನು ಹಣಕಾಸಿನ ಮಂತ್ರಿ ಮಾಡಿದೆ, ಹಾಗಾಗಿ ಅವ್ರು ಬೆಳ್ಕೊಂಡ್ರು. ನಾನು ಕೇಳ್ತೀನಿ ಮಿಸ್ಟರ್ ದೇವೇಗೌಡ್ರೆ, ನಾನು ಜಾಲಪ್ಪನವರು ಇಲ್ಲೇ ಹೋಗಿದ್ರೆ ಎರಡ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪದೇ ಪದೇ ಟೀಕೆ ಮಾಡುತ್ತಿರುವ ಬಿಜೆಪಿಗೂ ಸಿದ್ದರಾಮಯ್ಯ ಟಕ್ಕರ್ ಕೊಟ್ರು. ಬಿಜೆಪಿ ಪ್ರಣಾಳಿಕೆಯ ಆರ್ನೂರು ಭರವಸೆಗಳಲ್ಲಿ ಶೇಕಡ ಹತ್ತರಷ್ಟನ್ನೂ ಈಡೇರಿಸಿಲ್ಲ. ಬಡವರಿಗೆ, ಜನರಿಗೆ ಎಲ್ಲಾ ಭಾಗ್ಯಗಳನ್ನ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಎಂದ್ರು. ಮಿಸ್ಟರ್ ಅಶೋಕ್, ಮಿಸ್ಟರ್ ಯಡಿಯೂರಪ್ಪ, ನೀವೇನು ಮಾಡಿದ್ರಿ ಎಂದು ಪ್ರಶ್ನಿಸಿದ್ರು.
ಇದೇ ಭಾರತೀಯ ಜನತಾ ಪಕ್ಷದವರು ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು. ಅದರಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹೀಗೆ ವಿರೋಧಿಗಳು ಟೀಕಾಕಾರಿಗಳಿಗೆಲ್ಲ ಉತ್ತರ ಕೊಡುವಾಗಲೇ ಗ್ಯಾರಂಟಿಗಳ ಬಗ್ಗೆ ಎದ್ದಿದ್ದ ಗೊಂದಲಗಳಿಗೂ ಸ್ಪಷ್ಟನೆ ನೀಡಿದ್ರು ಸಿದ್ದರಾಮಯ್ಯ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ ಎಂದು ಗ್ಯಾರಂಟಿಗಳಿಗೇ ಗ್ಯಾರಂಟಿ ಕೊಟ್ಟರು ಸಿಎಂ.
ಯಾವ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ನಾವು ಅಧಿಕಾರದಲ್ಲಿ ಇರೋವರೆಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಮೇವರೆಗೆ ಗ್ಯಾರಂಟಿ ಯೋಜನೆಗಳು ಇರ್ತವೆ. ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೇವೆ, ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸ್ತೇವೆ.
ಹಾಸನವನ್ನೇ ವೇದಿಕೆ ಮಾಡಿಕೊಂಡು ದೋಸ್ತಿ ಪಕ್ಷಗಳ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು ಸಿದ್ದರಾಮಯ್ಯ. ಈ ಮೂಲಕ ಹಳೆ ಮೈಸೂರು ಭಾಗದಲ್ಲೂ ಅಹಿಂದ ವರ್ಗಗಳು ಒಗ್ಗೂಡಿದ್ರೆ ಜೆಡಿಎಸ್ನ ಮತಬ್ಯಾಂಕ್ ಒಡೆಯಬಹುದು ಎಂಬ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯ ಮುಳುಗಿರುವುದು ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರ ರಾಜಕೀಯ ಲೆಕ್ಕಾಚಾರ ಏನಾದರೂ ಇರಲಿ, ಹಾಸನಕ್ಕೆ ಕಾಲಿಟ್ಟ ಕಾಂಗ್ರೆಸ್ ಕಲಿಗಳು, ಅದರಲ್ಲೂ ಸಿದ್ದರಾಮಯ್ಯರನ್ನ ಜೆಡಿಎಸ್ ಪ್ರಶ್ನೆ ಮಾಡಿದೆ. ಎಕ್ಸ್ ಖಾತೆಯಲ್ಲಿ ಸಾಲು ಸಾಲು ಪ್ರಶ್ನೆಗಳನ್ನ ಹಾಕಿದೆ. ದಲಿತ ಸಮಾಜದ ನಿಂಗನ ಬದಲಿ ನಿವೇಶನ ಕಬಳಿಸಿದಾಗ ಅಹಿಂದ ನೆನಪಾಗಲಿಲ್ಲವೇ ಸಿದ್ದಹಸ್ತರಾಮಯ್ಯನವರೇ ಅಂತ ಪ್ರಶ್ನೆ ಮಾಡಿದೆ. ಮುಡಾ ಹಗರಣದ ವೈಟ್ನರ್ ಮರೆಮಾಚಲು ಹಾಸನದಲ್ಲಿ ಸಮಾವೇಶ ಮಾಡಿಕೊಂಡ ಢೋಂಗಿವಾದಿ ಅಂತ ಹಾಕಿದೆ. ಅಂದು ಜೆಡಿಎಸ್ ವೇದಿಕೆಯಲ್ಲೇ ಅಹಿಂದ ಸಮಾವೇಶ ಮಾಡಿದ್ದರೆ ಗೌಡ್ರು ಯಾಕೆ ಉಚ್ಚಾಟಿಸುತ್ತಿದ್ರು? ದಲಿತ ನಾಯಕ ಪರಮೇಶ್ವರ್ ಅವರನ್ನ ಹತ್ತಿಕ್ಕಿದಾಗ ಅಹಿಂದ ನೆನಪಾಗಲಿಲ್ಲವೇ? ದಲಿತ ಸಮಾಜದ ಡಿಸಿ ಶಿಖಾ ಅವರ ಮೇಲೆ ನಿಮ್ಮ ಆಪ್ತ ಮರಿಗೌಡ ಹಲ್ಲೆ ಮಾಡಿದಾಗ ಅಹಿಂದ ನೆನಪಾಗಲಿಲ್ಲವೇ? ಮುಡಾದಲ್ಲಿ ಮುಕ್ಕಿ ತಿಂದಿರುವ ಬೊಗಳೆ ಭಾಷಣಕಾರ ಜಾತಿವಾದಿ ಭ್ರಷ್ಟರಾಮಯ್ಯ, ನೀವು ಅಹಿಂದ ಎಂಬುದು ಒಂದು ರಕ್ಷಾ ಕವಚವಷ್ಟೇ, ನಿಮಗೆ ಆತ್ಮಸಾಕ್ಷಿ ಎನ್ನುವುದು ಇದೆಯಾ ಅಂತಾನೂ ಜೆಡಿಎಸ್ ಪ್ರಶ್ನೆ ಹಾಕಿದೆ.
ಖಂಡಿತ ಇವರು ದೇವೇಗೌಡರದಾಗ್ಲಿ, ಕುಮಾರಸ್ವಾಮಿ ಅವ್ರದ್ದಾಗ್ಲಿ, ರೇವಣ್ಣದಾಗ್ಲಿ ಅವ್ರ ಶಕ್ತಿ ಕುಗ್ಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಯಾವ ಪುರುಷಾರ್ಥದಿಂದ ಇವತ್ತು ಈ ಒಂದು ಸಭೆಗಳನ್ನ ಮಾಡ್ಕೊಂಡು ಹೊರಟಿದಾರೋ ನಮ್ಗೆ ಯಾರಿಗೂ ಕೂಡ ತಿಳಿತಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ರಾಮನಗರದಲ್ಲಿ ಆಮೇಲೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಕುಟುಂಬ ಸೋಲಿಸಿ ಕಾಂಗ್ರೆಸ್ ಕೋಟೆ ಕಟ್ಟಾಯಿತು. ಹಾಸನದಲ್ಲಿ ದಳಪತಿಗಳನ್ನ ನೆಲಕಚ್ಚಿಸಿ ಜೆಡಿಎಸ್ ಕೋಟೆಯನ್ನೇ ಅರ್ಧ ಆಕ್ರಮಿಸಿಕೊಂಡಿದ್ದಾಯಿತು. ಈಗ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಕಾಂಗ್ರೆಸ್ ಶಕ್ತಿ ಹೆಚ್ಚಿಸಿಕೊಳ್ಳೋದು ಕಾಂಗ್ರೆಸ್ನ ಗುರಿ. ಅದಕ್ಕೆ ಈ ಸಮಾವೇಶ ಆಯೋಜಿಸಿ ಒಗ್ಗಟ್ಟು ತೋರಿಸಿದ್ದಾರೆ. ಆದ್ರೆ ಒಂದಂತೂ ಸತ್ಯ, ಜನ ಯಾರನ್ನ ಬೇಕಿದ್ರೂ ಮೆರೆಸ್ತಾರೆ, ಯಾರನ್ನ ಬೇಕಿದ್ರೂ ಕೆಳಗಿಳಿಸ್ತಾರೆ ಅನ್ನೋದಕ್ಕೆ ಈ ರಾಜಕೀಯ ಬೆಳವಣಿಗೆಗಳೇ ಸಾಕ್ಷಿ. Bureau report, news eighteen.